Hi guys, good morning, welcome back to my vlog. ಇದು ಅಮಾವಾಸ್ಯೆ ದಿನದ ಬೆಳಗ್ಗೆ ದಿನ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಅದ್ರ ಜೊತೆ ಯುಗಾದಿ ಹಬ್ಬದ ಲಾಗು ಕೂಡ ಇದ್ರ ಜೊತೆನೇ ಅಟ್ಯಾಚ್ ಮಾಡಿದ್ದೀನಿ, ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆನೇ ಎಲ್ಲ ಕೆಲಸಗಳು ಮುಗಿಸಿ ಪೂಜೆ ಎಲ್ಲ ಆಯಿತು. ಅಮಾವಾಸ್ಯೆ ಅಲ್ವಾ, ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಅಮ್ಮ ಮೆಣಸಿನ್ಕಾಯಿ ಹಾಕಿದ್ರು, ಇವತ್ತು ಸ್ವಲ್ಪ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಧನಿಯಾ ಪುಡಿ, ಮೆಣಸಿನ ಪುಡಿ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಅಮ್ಮ ಹೋಗಿ ಮಿಲ್ಲಿಗೆ ಹಾಕ್ಸ್ಕೊಂಬರ್ತಾರೆ. ಸೊ ಹಬ್ಬಗಳು ಬಂದರೆ ಇದೆಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ನಾವು ವರ್ಷಕ್ಕೆ ಒಂದೇ ಸಲ, ಅದು ಯುಗಾದಿ ಟೈಮಲ್ಲೇ ನಾವು ಮೆಣಸಿನ ಪುಡಿ, ಖಾರದ ಪುಡಿ ಎಲ್ಲ ಮಾಡಿಸೋದು. ಅದಾದಮೇಲೆ ಮಿಕ್ಕಿದ ಟೈಮಲ್ಲಿ ಯಾವ ಟೈಮಲ್ಲೂ ಮಾಡಿಸಲ್ಲ. ಆ್ಯಂಡ್ ಏನಾದರೂ ಖಾಲಿಯಾಗಿದ್ದರೆ ಮಾಡಿಸ್ತೀನಿ, ಇಲ್ಲ ಅಂದರೆ ನಾನು ಯುಗಾದಿ ಟೈಮಲ್ಲೇ ಈ ಥರ ಎಲ್ಲ ಮಾಡ್ಕೊಳ್ತೀವಿ. ಆ್ಯಂಡ್ ಅಮ್ಮ ಎಲ್ಲ ಎಲ್ಪ್ ಮಾಡಿದರು. ಅದಾದಮೇಲೆ ಸಂಜೆ ನಾನು ಲಾಗ್ ಕಂಟಿನ್ಯೂ ಮಾಡಿದೆ. ಮತ್ತು ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇದ್ದಿದ್ದರಿಂದ. ಆ್ಯಂಡ್ ಹೆಣ್ಮಕ್ಳಿಗೆ ಗೊತ್ತಿರುತ್ತಲ್ಲ, ಚಿಕ್ಕ ಪುಟ್ಟ ಹಬ್ಬಗಳು ಬಂದರೆ ಅದು ಇದು ಥಿಂಗ್ಸ್ ತೊಗೋಬೇಕು ಅಂತ. ಸೊ ಬಳೆ ಅದು ಇದು ತೊಗೊಳೋದಿತ್ತು, ಹಾಗಾಗಿ ತೊಗೊಂಡು ಬಂದ್ವಿ. ಇದು ಹಬ್ಬದ ಲಾಗು, ನೆಕ್ಸ್ಟ್ ಡೇ ಇದು. ಸೊ ಪಾಪುಗೆಲ್ಲ ಎಣ್ಣೆ ಹಚ್ಚಿ, ನಮ್ಮ ಮನೆಯವ್ರಿಗೆಲ್ಲ ಎಣ್ಣೆ ಹಾಕಿ, ಸೊ ಅದು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಕೆಲಸ ಇತ್ತು. ಹಾಗೆ ಮನೆಗೆಲ್ಲರೂ ಬರ್ತಾಯಿದ್ರು, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇಲ್ಲೆಲ್ಲ ತೋರಣ ಎಲ್ಲ ರೆಡಿ ಮಾಡಿ ನಮ್ಮ ಮನೆಯವ್ರು ಕಟ್ಟಿದ್ರು. ಈ ಕಡೆ ನಾನು ನೆಮ್ಮದಿಯಾಗಿ ಪೂಜೆ ಆಯಿತು. ಎಲ್ಲರೂ ಬರೋ ಅಷ್ಟರಲ್ಲಿ ನನಗೇನು, ಎಲ್ಲರೂ ಬರೋ ಅಷ್ಟರಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡಿಬಿಡ್ಬೇಕು. ಆಮೇಲೆ ಅವರು ಎಲ್ಲರೂ ಬಂದಾಗ ಕೂತ್ಕೊಂಡಾಗ ನಾವು ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಇರೋಲ್ಲ ಅಂತ ಅಂದ್ಕೊಂಡು ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ. ಸೊ ಇಲ್ಲಿ ಎಡೆ ಕೂಡ ಹಾಕಿದ್ದೀನಿ. ಆ್ಯಂಡ್ ನಮ್ಮ ಮನೆಯವ್ರು ಕೂಡ ಇಲ್ಲಿ ತೋರಣ ಎಲ್ಲ ಕಟ್ಟಿದ್ದಾರೆ. ನನ್ನ ಮಗಳಂತೂ ಯಾವಾಗಲೂ ರಂಗೋಲಿನ ಅಳಿಸ್ತಾನೆ ಇರ್ತಾಳೆ, ಬಾಗಿಲಲ್ಲಿ ರಂಗೋಲಿ ಇರೋದಕ್ಕೆ ಬಿಡೋದಿಲ್ಲ. ಸೊ ಇಲ್ಲಿ ನಮ್ಮ ಮನೆಯವರು ತೋರಣ ಕಟ್ಟಿದರು. ಆ್ಯಂಡು ಬೇವು ಬೆಲ್ಲ ಎಲ್ಲ ತಿಂದು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಡುಗೆ ಎಲ್ಲ ರೆಡಿ ಮಾಡಿದ್ವಿ. ಸೊ ಒಬ್ಬಟ್ಟಂದರೆ ನಮ್ಮ ಕಡೆ ಕರ್ಗಡುಬು ಫೇಮಸ್ಸು. ಯುಗಾದಿ ಟೈಮಲ್ಲಿ ಜಾಸ್ತಿ ನಾವು ಇದನ್ನೇ ಮಾಡೋದು, ಒಬ್ಬಟ್ಟೆಲ್ಲ ಜಾಸ್ತಿ ನಾವು ಮಾಡೋದಿಲ್ಲ. ಆ್ಯಂಡ್ ಈ ಕಡೆ ಕರ್ಗಡುಬು, ಕೋಸಂಬರಿ ಆ್ಯಂಡ್ ಒಬ್ಬಟ್ಟು ಸಾರು, ಪಲ್ಯ, ಸಂಡಿಗೆ, ಹಪ್ಪಳ ಎಲ್ಲ ರೆಡಿ ಆಯಿತು. ರೈಸು ಕೂಡ. ಆ್ಯಂಡ್ ಬಜ್ಜಿ ಮಾಡೋಣ, ಈರುಳ್ಳಿ ಬಜ್ಜಿ ಅಂದ್ಕೊಂಡೆ, ಬಟ್ ಟೈಮು ಆಗಲಿಲ್ಲ. ಸರಿ ಅಂದ್ಕೊಂಡು ನಮ್ಮ ಮನೆಯವ್ರು ಸಾಕು ಬಿಡು ಇಷ್ಟೇ ಅಂತ ಅಂದರು. ಅವರು ಬಟ್ಟೆ ಹಾಕ್ಕೊಂಬಂದು ಇದಿರಲ್ಲ ಅದಿರಲ್ಲ ಅಂತ ಬಂದು ತೋರಿಸ್ತಾಯಿದ್ರು ಅಡುಗೆ ಮನೆಗೆ. ಸೊ ಯಾವುದೋ ಒಂದು ಹಾಕೊಳ್ಳಪ್ಪ ಅಂತ ಅಂದ್ಕೊಂಡು ಹಾಗೆ ಮಾತಾಡ್ಕೊಂಡಿದ್ವಿ. ಆ್ಯಂಡ್ ನನ್ನ ಮಗಳು ಇಲ್ಲಿ ರೆಡಿ ಸ್ನಾನ ಆಗಿದ ತಕ್ಷಣ ಪಾಪ ಮಲ್ಕೊಂಬಿಟ್ಲು. ಗಾಯ ನೋಡಿ ಈ ಮಟ್ಟಿಗೆ ಬಂದೈತೆ, ಅಂದ್ರೆ ಕಿತ್ಕೊಂಬಿಟ್ಲು ನಿನ್ನೆ. ಸೊ ಹಾಗಾಗಿ ಆಯಿಂಟ್ಮೆಂಟ್ ಕೂಡ ಹಚ್ಚಿದ್ದೀವಿ, ಅದೆಲ್ಲ ಸ್ವಲ್ಪ ಯಾಕೋ ಸ್ಪ್ರೆಡ್ ಆಗೋ ಥರ ಇದೆ. ಅದಾದಮೇಲೆ ಇಲ್ಲಿ ನಮ್ಮ ಮನೆಯವ್ರು ಕೂಡ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬರ್ತೀನಿ ಅಂತಂದರು. ಅಷ್ಟರಲ್ಲಿ ನಮ್ಮ ಮಾವರು ಕೂಡ ಬಂದರು. ಫಸ್ಟ್ ಅವರಿಗೆ ಊಟಕ್ಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಇಟ್ವಿ. ಸೊ ಎಲ್ಲರೂ ಬಂದರು. ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಹಾಗೆ ರೀಲ್ಸ್ ಕೂಡ ಮಾಡೋದಕ್ಕಾಗಲಿಲ್ಲ. ಸ್ಯಾರಿ ಉಟ್ಕೊಂಡು, ಹಬ್ಬದ ಸ್ಯಾರಿ ಉಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಅಷ್ಟು ಕೆಲಸ ಇತ್ತು. ಹಾಗೆ ಎಲ್ಲರೂ ಕೂಡ ಬರ್ತಾಯಿದ್ರು. ಸೊ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರನ್ನ ವಿಚಾರಿಸೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಪಾಪು ಕೂಡ ಅಮ್ಮ ಅಮ್ಮ ಅಂತ ಬರ್ತಾ ಇರ್ತಾಳೆ. ಸೊ ಅದ್ರ ಜೊತೆ ಎಲ್ಲರೂ ನೋಡ್ಕೋಬೇಕು, ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಆ್ಯಂಡ್ ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಆಗುತ್ತೆ, ಕೊನೆವರೆಗೂ ನೋಡಿ.
ಉದ್ದೇಶ ಅಲ್ಲ, ಬಟ್ ನನ್ನ ಪರಿಸ್ಥಿತಿ ನಿಲ್ಲೇಬೇಕಾಗುತ್ತೆ.
ವಿದ್ಯಾ ಕುತ್ಕೋ ವಿದ್ಯಾ.
ಏನ್ ಅಂಕಲ್ ಹಿಂಗಂತೀರಾ? ಎಲ್ಲೆಲ್ಲಿಂದ ಬಂದ್ರು ಗೊತ್ತಾ? ನೀವೊಬ್ರು ಬಂದಿಲ್ಲ. ಎಲ್ಲರೂ ನನ್ನನ್ನು ಕೇಳ್ತಿದ್ದಾರೆ ಯಾಕೆ ಬಂದಿಲ್ಲ ಅಂತೇಳಿ. ಬಾಯಲ್ಲಿ ಉಂಡಾಗ್ಬಿಟ್ಟೆ ಮಾತಾಡಕ್. ಡ್ಯಾಡಿ ಫ್ರೆಂಡ್ ಒಬ್ರು ಚೈನಾ ಹೋಗಿದ್ದಾರೆ.
ಹಾಂ ಹೋಗ್ರಿ, ಆಯ್ತು ಹೋಗ್ರಿ, ಹೋಗಮ್ಮ ಹೋಗಮ್ಮ,
ಸೊ ಎಲ್ಲ ಇಂಟೀರಿಯರ್ಸ್ ಪೂರ್ತಿ ಚೈನಾಯಿಂದ ಇಂಪೋರ್ಟ್ ಮಾಡ್ತಿದ್ದಾರೆ.
ಬಾಯ್. ಪಿ ಬಿ ಬಿ ಹಾಯ್ ಮಾಡು, ಹಾಯ್ ಮಾಡು.
ಏನು ಇದು ಸ್ವಲ್ಪ ಹಬ್ಬ ಮುಗಿದ ತಕ್ಷಣ ದೂರ ಸ್ಟಾರ್ಟ್ ಮಾಡಿದ್ರೆ.
ಆ್ಯಂಡ್ ಹಾಗೆ ಎಲ್ರಿಗೂ belated ಹ್ಯಾಪಿ ಯುಗಾದಿ. ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತ ಇವತ್ತು ಗೊತ್ತಾಯಿತು. ಏನೇನೋ ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಈ ಥರನೇ ಮಾಡ್ಕೋಬೇಕು, ವಿಡಿಯೋ ಮಾಡಬೇಕು ಅಂತ. ಬಟ್ ಏನೂ ಮಾಡೋದಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ಮಾಡೋದಕ್ಕಾಗಲಿಲ್ಲ.